ಗೈಸ್, ಇವಾಗ ಟೈಮ್ ಬಂದು ಲೆವೆನ್ ಫಿಫ್ಟಿ ಒನ್ ಆಗಿದೆ. ಇವಾಗ ನಮ್ಮ ಚಂದು ಇನ್ನೂ ಕೂಡ ಹೂವಿನ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಮೈಸೂರಿಗೆ ಬಂದ್ಬಿಟ್ಟು ಹೂವಿನ ಡೆಕೋರೇಷನ್ ಮಾಡ್ತಾ ಇದ್ದಾರೆ. <laughs> ಆನಂದ್. Hi hello, welcome back my YouTube channel.
ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome back to Divya Beauty World YouTube channel.
Divya beauty world channel. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ನಿಮ್ಮೆಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಆ ದೇವಿ ಅಂತ ಹೇಳ್ತಾ, ಇವತ್ತು ನಮ್ಮನೆ ವರಮಹಾಲಕ್ಷ್ಮಿನ ಹೇಗೆ ಕುಣಿಸಿದೀವಿ ಅಂತ ನೋಡೋಣ ಬನ್ನಿ. ಈ ವಿಡಿಯೋ ನೋಡ್ತಿರೋ ಎಲ್ಲ ಕನ್ನಡಿಗರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಈ ವಿಡಿಯೋ ನೋಡ್ತಾ ಇರೋ ಎಲ್ಲಾ ಕನ್ನಡಿಗರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮ್ಮ ಮನೆಯ ವರಮಹಾಲಕ್ಷ್ಮಿ ಹೇಗಿದ್ದಾಳೆ ಅಂತ ತೋರಿಸ್ತೀವಿ ಬನ್ನಿ. ಹೇಗೆಲ್ಲ ತಯಾರು ಮಾಡಿಕೊಂಡ್ವಿ, ಎಷ್ಟೆಲ್ಲ ಎಷ್ಟು ಟೈಮ್ ಹಿಡೀತು ಅದೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ಫುಲ್ ವಿಡಿಯೋ ವಾಚ್ ಮಾಡಿ, ಓಕೆನಾ?
ಈ ವಿಡಿಯೋ ಬಂದು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬರ್ತಾ ಬರ್ತಾ ಶ್ರಾವಣನೇ ಮುಗ್ದೋಯ್ತು ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ. ಏನಕ್ಕೆ ಅಂತ ಅಂದರೆ ಮೊಬೈಲ್ ಸ್ವಲ್ಪ ರಿಪೇರಿ ಆಗಿತ್ತು, ಹಾಗಾಗಿ ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬದ ದಿನವೇ ನನಗೆ ಹಬ್ಬ ಮಾಡೋಕ್ಕಾಗಿರಲಿಲ್ಲ, ಪರ್ಸ್ನಲ್ ಪ್ರಾಬ್ಲಮ್ ಆಗಿರೋದ್ರಿಂದ ನೆಕ್ಸ್ಟ್ ವಾರ ಮಾಡ್ಕೊಳ್ಳೋಣ ಅಂತೇಳಿ. ಅದರಲ್ಲೂ ಕೂಡ ಆಗಸ್ಟ್ ಎಂಟನೇ ತಾರೀಕು ಬಂದಿರೋ ವರಮಹಾಲಕ್ಷ್ಮಿ ಹಬ್ಬ ಸರಿ ಇಲ್ಲ ಅಂತ ಹೇಳಿ ತುಂಬ ಜನ ಮಾತಾಡ್ಕೊತಾಯಿದ್ರು. ನನಗೂ ಕೂ ಆದ್ರೂ ಕೂಡ ಅವತ್ತೇ ಮಾಡಿಲ್ವಲ್ಲ ಅಂತ ತುಂಬ ಬೇಜಾರಾಯಿತು. ಆದರೂ ಪರವಾಗಿಲ್ಲ, ತುಂಬ ಜನ ನೆಕ್ಸ್ಟ್ ವಾರ ಮಾಡ್ತಿದ್ದೀರ ಅಂತ ಹೇಳಿ ಸಮಾಧಾನವಾಗಿ ನಾನು ಮಾಡಿದೆ. ಸಿಂಪಲಾಗಿ ಮಾಡೋಣ ಅಂದ್ಕೊಂಡೆ, ಬಟ್ ತುಂಬ ಚೆನ್ನಾಗೇ ಆಯಿತು ಅಂತ ನನ್ನ ಪ್ರಕಾರ. ಸೊ ನೀವು ನೋಡಿ ವಿಡಿಯೋನ ಹೇಗೆ ಮಾಡಿದೆ ಅನ್ನೋದನ್ನು ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಮ್ಮನೆ ಪುಟ್ಟ ಲಕ್ಷ್ಮಿಗೆ ನಾನು ಬೆಳಗಿನ ಜಾವ ಸೂರ್ಯ ಉದಯ ಆಗೋ ಟೈಮಲ್ಲಿ ಪೂಜೆ ಮಾಡಿದ್ರೇ ನನಗೆ ಸಮಾಧಾನ. ಸೊ ನಾವು ಐದು ಗಂಟೆಗೆಲ್ಲ, ಐದು ಗಂಟೆಯಿಂದ ಒಂದು ಸಿಕ್ಸ್ ಸಿಕ್ಸ್ ತರ್ಟಿಗೆಲ್ಲ ಮುಗಿಸ್ಬಿಡ್ತೀವಿ ಪೂಜೆ ಎಲ್ಲನೂ. ಸೊ ಹಾಗೆಯೇ ಎಲ್ಲ ಈ ಸಲನೂ ಕೂಡ ಸಿಕ್ಸ್ ತರ್ಟಿಗೆಲ್ಲ ಪೂಜೆ ಆಗೋಗಿತ್ತು. ಹಾಗೆ ದೊಡ್ಡವರ ಆಶೀರ್ವಾದ ತಗೊಂಡ್ವಿ.
ತಗೊಂಡು.
ನಾವು ಆಶೀರ್ವಾದ ತಗೊಳ್ಳೋದು ನೋಡಿ ಮಕ್ಕಳು ಕೂಡ ನಾ ನಾನು ಆಶೀರ್ವಾದ ತಗೋತೀನಿ ಅಂತ ಹೇಳಿ ಎಲ್ಲ ಕಾಲಿಗೂ ಬೀಳ್ತಾ ಇದ್ದಾವೆ ಮಕ್ಕಳು. ದೊಡ್ಡವ್ರು ಏನು ಮಾಡ್ತಾರೆ, ಚಿಕ್ಕವರು ಕೂಡ ಅದನ್ನೇ ನೋಡಿ ಕಲಿತಾರೆ. ಸೊ ನಾವು ಒಳ್ಳೆ ರೀತೀಲಿ ನೋಡಿಕೊಂಡ್ರೆ ಅವರು ಕೂಡ ಒಳ್ಳೆ ರೀತೀಲಿ ಬೆಳೀತಾರೆ ಅಂತ ನನ್ನ ಭಾವನೆ. ಪೂಜೆ ಎಲ್ಲ ಮುಗ್ದಿದೆ, ಎಲ್ಲ ಆಗಿದೆ. ಸೊ ನಮ್ಮನೆ ಪುಟ್ಟಲಕ್ಷ್ಮಿನೂ ಕೂಡ ನೋಡಾದ್ಮೇಲೆ ಆ ತಂದೆನೂ ಕೂಡ ನೋಡಬೇಕಲ್ವ, ಹಾಗಾಗಿ ಒಂಟಿಕೊಪ್ಪಲಿರುವ ವೆಂಕಟರಮಣ ದೇವಸ್ಥಾನಕ್ಕೆ ದರ್ಶನ ಮಾಡೋಣ ಅಂತ ಹೇಳಿ ಹೋದ್ವಿ. ಹೋಗಿದ ತಕ್ಷಣ ನಮಗೆ ದೇವ್ರ ದರ್ಶನ ಆಗಿಬಿಟ್ರಂತೂ ನಮಗೆ ತುಂಬ ಖುಷಿಯಾಗುತ್ತೆ. ಆ ತಿರುಪತಿ ತಿಮ್ಮಪ್ಪ ನೋಡಿದಷ್ಟೇ ಖುಷಿ ಆಯಿತು ನನಗಂತೂ. ದರ್ಶನ ಎಲ್ಲ ಎಲ್ಲ ಚೆನ್ನಾಗಾಯಿತು. ಸೊ ನಾವು ಕುಂಕುಮಕ್ಕೆ ಬರೋರಿಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ಬಳೆ ಎಲ್ಲ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಬೇಗ ಬೇಗ ಆಗುತ್ತೆ ಆ ಟೈಮಲ್ಲಿ ಅಂತ ಹೇಳ್ಬಿಟ್ಟು. ಸೊ ಪುರೋಹಿತರು ಕೂಡ ಬಂದಿದ್ದರು. ಸಾಯಂಕಾಲ ಪೂಜೆ ನಾವು ಸ್ಟಾರ್ಟ್ ಮಾಡಿದ್ವಿ.
ದೇವೋ ದೇವ ಸದಾಶಿವ
ಇಂದ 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 ತಗೋ ತಗೋ.
ಪೂಜೇತ. ಪೂಜಾ ಪ್ರಾರಂಭ ಕಾಲ ಸುಮುಹೂರ್ತಸ್ತು ಭವಂತೋ ಭವಂತೋ. ಪೂಜಾ ಪ್ರಾರಂಭ ಕಾಲ ಸುಮುಹೂರ್ತಮಸ್ತು.
ಜನಗೌಡ್ರ ನೆಚ್ಕೊಂಡ್ರು. ಚಂದ್ರಪಾಯ ಮಾವಂ, ಚಂದ್ರಭದಾಯ ಮಾವಂ, ಚಂದ್ರಾಯ ಮಾವಂ, ಚಂದ್ರಸಹೋದರಿ ಮಾವಂ, ಚತುರ್ಭುಜಾಯ ಮಾವಂ, ಚಂದ್ರರೂಪಾಯ ಮಾವಂ, ಇಂದ್ರಾಯ ಮಾವಂ, ಇಂದೋದಿತಾಯ ಮಾವಂ, ಮಾಲಾಚಂದ್ರೀಮಂ ಕೃತೀಮಂ ಶಿವಾಯ ಮಾವಂ, ಶಂಕರೀಮಂ ಕೃತೀಮಂ ವಿಮಲಾಯ ಮಾವಂ, ವಿಶ್ವಜನೀಮಂ ತುಷ್ಟೀಮಂ ಧಾತ್ಮಲಕ್ಷ್ಮೀಮಂ ದೇವೀ ಮಾವಂ, ಸೀತಾ ಪುಷ್ಕರಣೀ ಮಾವಂ. ಓಂ ಮಗೋಹ ತಸ್ಮಾತ್ ಯಗತೆ ವಾಮತೆ ವಿಂಚಾಂ ನಮೋ ದೇವೇಭ್ಯಃ ವಾಂ ಹಿರಣ್ಯಪಾತ್ರಂ ಮನೋಃ ಪೂರ್ಣಂ ದದಾತಿ ಯೋ ಯೋತಾಹಿತಿ ಏಕದಾ ಬ್ರಹ್ಮಣಂ ಉಪಹರತಿ ಏಕದೈವ ಯಜಮಾನಂ ಆಯುಸ್ತೇಜೋ ದದಾತಿ.
ಪಾಪ ಅಲ್ಲ, ಪಾಪು ಏನ್ ಮಾಡ್ತಾರ ನೋಡ್ಕ, ಪಾಪು ಏನ್ ಮಾಡ್ತಾರ ನೋಡ್ಕ.
ಕುಲದೇವಿ ನೀನೆಂದು, ಕುಲದೇವಿ ನೀನೆಂದು
ಬೈಲಿ ಪಾಪು.
ಏಯ್, ನಮಸ್ಕಾರ.
ಹಾಕಿ.
ಮೂರು ಸುತ್ತು ತಿರುಗ್ಬಿಟ್ಟು ಆ, ನಮಸ್ಕಾರ ಮಾಡಿ. ಯಾನಿ ಕಾನಿ ಪಾಪಾನಿ ಜನ್ಮಾಂತ ಕೃತಾನಿ ತಾನಿ.
ಶ್ರೀ ತುಳಸಿ ಜಯ ತುಳಸಿ ಜಯ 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 ತುಳಸಿ, ಶ್ರೀರಾಮವರ ತುಳಸಿ, ಶ್ರೀ ಕೃಷ್ಣ ತುಳಸಿ. ಶ್ರೀ ತುಳಸಿ ಜಯ ತುಳಸಿ ಜಯ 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 ತುಳಸಿ, ಶ್ರೀರಾಮವರ ತುಳಸಿ, ಶ್ರೀ ಕೃಷ್ಣ ತುಳಸಿ. ನಿನ್ನ ಬೃಂದಾವನವು ವೈಕುಂಠ ಕೈಲಾಸ, ನಿನ್ನ ತೀರ್ಥವು ಸಕಲ ಪುಣ್ಯ ತೀರ್ಥ. ನಿನ್ನ ಬೃಂದಾವನವು ವೈಕುಂಠ ಕೈಲಾಸ, ನಿನ್ನ ತೀರ್ಥವು ಸಕಲ.
ತಿಂತೆ ಮಗನೇ.
ಈ ಸಲ ವರಮಹಾಲಕ್ಷ್ಮಿ ಹಬ್ಬನ ನನ್ನ ಫ್ಯಾಮಿಲಿ ಜೊತೆ ಹೇಗೆಲ್ಲ ನಾನು ಆಚರಿಸ್ಬೇಕು ಅಂತ ಅಂದ್ಕೊಂಡಿದ್ನೋ ಅದಕ್ಕಿಂತ ತುಂಬ ಚೆನ್ನಾಗಿ ಆಚರಿಸಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಆ ದೇವಿ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ನಿಮ್ಮ ಮನೆಗಳಲ್ಲೂ ಕೂಡ ಲಕ್ಷ್ಮಿ ತಾಂಡವ ಆಡಲಿ ಅಂತ ಕೇಳ್ಕೊಳ್ತಾ, ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೀವು ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇನ್ನಷ್ಟು ವಿಡಿಯೋಗಳಿಗೆ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ನನಗೆ ಇರಲಿ ಅಂತ ಕೇಳ್ಕೊಳ್ತಾ, so thank you for watching. Bye bye guys.